ಪ್ರತಿಯೊಬ್ಬರೂ ತಮಗೆ ಹೊಂದುವ ಕಾರ್ಯಕ್ಷೇತ್ರವನ್ನು ಆಯ್ದುಕೊಳ್ಳೋದು ಬಹುಮುಖ್ಯ ಅಂತ ಪರಿಗಣಿಸಲಾಗತ್ತೆ. ನಿಮ್ಮ ರಾಶಿಗೆ ಹೊಂದುವ ಕಾರ್ಯಕ್ಷೇತ್ರ ಅಥವಾ ಕೆಲಸ ಯಾವುದು? ಯಾವ ರಾಶಿಯವರು ಯಾವ ಕೆಲಸ ಮಾಡಬೇಕು, ಯಾವ ರಾಶಿಯವರಿಗೆ ಯಾವ ಉದ್ಯೋಗ ಸೂಕ್ತವಾಗತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ವೇಗದ ಜಗತ್ತನ್ನು ತಡೆಯೋದು ಸಾಧ್ಯನೇ ಇಲ್ಲ. ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋದರ ಬದಲು ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋದು ಬಹಳ ಮುಖ್ಯವಾಗತ್ತೆ. ಪ್ರತಿಯೊಬ್ಬರು ತಮ್ಮ ವೃತ್ತಿ ಜೀವನದಲ್ಲಿ ಒಂದು ಮೈಲುಗಲ್ಲನ್ನು ನಿರ್ಮಿಸೋದಕ್ಕೆ ಬಯಸ್ತಾರೆ. ಆದರೆ ತೀವ್ರ ಶ್ರಮ ಅಪೇಕ್ಷಿತ ಫಲಿತಾಂಶಗಳನ್ನು ನೀಡೋದಕ್ಕೆ ವಿಫಲ ಆಗ್ಬೋದು. ಇದರ ಹಿಂದೆ ನಮ್ಮ ಜನ್ಮಕುಂಡಲಿ, ವಿವಿಧ ಗ್ರಹಗಳ ಪ್ರಭಾವ ಇದ್ದರೂ ಇರಬಹುದು. ಅದಕ್ಕಾಗಿ ನಮ್ಮ ಜಾತಕದ ಪ್ರಕಾರ ಸರಿಯಾದ ವೃತ್ತಿ ಜೀವನವನ್ನು ಎಚ್ಚರಿಕೆಯಿಂದ ಅನುಸರಿಸು ಅನುಸರಿಸೋದು ಮುಖ್ಯವಾಗುತ್ತೆ. ಇಂತಹ ಸಮಯದಲ್ಲಿ ಪ್ರತಿಯೊಬ್ಬರು ತಮಗೆ ಹೊಂದುವ ಕಾರ್ಯಕ್ಷೇತ್ರವನ್ನು ಆಯ್ದುಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಯಾವ ರಾಶಿಯವರಿಗೆ ಯಾವ ಕ್ಷೇತ್ರ ಉಪಯೋಗ ಆಗುತ್ತೆ, ಯಾವ ಕ್ಷೇತ್ರದಲ್ಲಿ ಕಾಲಿಟ್ಟರೆ ಅವರು ಅಭಿವೃದ್ಧಿ ಹೊಂದುತ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯ ಜನರು ಯಾವಾಗಲೂ ಉತ್ಸಾಹದಿಂದ ತುಂಬಿರ್ತಾರೆ. ಅಂತಹ ಗುಣಗಳು ಮೇಷರಾಶಿಯವರ ವೃತ್ತಿ ಜೀವನದಲ್ಲಿ ಪ್ರಮುಖ ಮೈಲುಗಲ್ಲು ಸಾಧಿಸೋದಕ್ಕೆ ಸಹಾಯ ಮಾಡುತ್ತೆ. ಒಂದೇ ನಿರ್ಧಾರದಲ್ಲಿ ತಮ್ಮ ತಂಡವನ್ನು ಹೇಗೆ ಒಟ್ಟುಗೂಡಿಸಬೇಕು, ಉತ್ತಮ ಫಲಿತಾಂಶಗಳನ್ನು ನೀಡೋದು ಹೇಗೆ ಅನ್ನೋದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಇದಕ್ಕಾಗಿ ಮಿಲಿಟರಿ, ಸರ್ಕಾರಿ ವಲಯ, ರಾಜಕೀಯ ನಿರ್ವಹಣೆ ಮತ್ತು ಜಾಹೀರಾತು ಕ್ಷೇತ್ರದಲ್ಲಿ ಕೆಲಸ ಮಾಡೋದು ಮೇಷರಾಶಿಯವರಿಗೆ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರ ಕೌಶಲ್ಯ ಅಂದರೆ ಅವರು ಸುಲಭವಾಗಿ ಎಲ್ಲರ ಗಮನವನ್ನು ಸೆಳೆಯುವಂಥದ್ದು, ಮೆಚ್ಚುಗೆಯನ್ನು ಗಳಿಸ್ತಾರೆ. ಅಂದರೆ ಅಂತಹ ಮೇಷ ಏನು ವೃಷಭ ರಾಶಿಯವರು ಉತ್ತಮ ಅಡುಗೆಯವರು, ಮಸಾಜ್ ಥೆರಪಿಸ್ಟ್, ಹೂ ಮಾರಾಟ ಅಥವಾ ಹೂಗಾರ, ವರ್ಣಚಿತ್ರಕಾರ, ಶಿಲ್ಪಿ, ಕ್ಯಾಲಿಗ್ರಾಫರ್ ಇಂಥ ಕ್ಷೇತ್ರಗಳಲ್ಲಿ ತುಂಬ ಒಳ್ಳೆಯದಾಗತ್ತೆ. ಅಂಥ ಕ್ಷೇತ್ರಗಳಲ್ಲಿ ವೃತ್ತಿ ಜೀವನ ವೃಷಭ ರಾಶಿಯವರಿಗೆ ಉತ್ತಮ ಫಲಿತಾಂಶವನ್ನು ಕೊಡುತ್ತೆ. ಇನ್ನು ಮಿಥುನ ರಾಶಿಯವರು ಎಷ್ಟೇ ಜನರ ಮಧ್ಯೆ ಇದ್ದರೂ ಕೂಡ ಎದ್ದು ಕಾಣುವ ಗುಣಲಕ್ಷಣವನ್ನು ಹೊಂದಿರ್ತಾರೆ. ಮಿಥುನ ರಾಶಿಯ ಚಿತ್ರವನ್ನು ನೋಡಿದ್ರೆ ಅದು ಇಬ್ಬರ ಸಂಯೋಜನೆ ಅಂತ ತಿಳಿಯುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಇಬ್ಬರು ಹೆಣ್ಣು ಮಕ್ಕಳ ಶಕ್ತಿಯನ್ನು ಹೊಂದಿರ್ತಾರೆ. ಅವರು ಎಲ್ಲ ಸಮಯದಲ್ಲೂ ಹೆಚ್ಚು ಕಾರ್ಯನಿರತರಾಗಲು ಇಷ್ಟಪಡ್ತಾರೆ. ಮತ್ತು ಅವರ ಕೈಯಲ್ಲಿ ಏನೂ ಇಲ್ಲದಿದ್ದರೆ ಬೇಸರವಾಗುತ್ತೆ. ಅಂತಹ ಜನರು ಪ್ರಯಾಣ, ಮನರಂಜನೆ ಇತ್ಯಾದಿ ಕ್ಷೇತ್ರದಲ್ಲಿ ಕೆಲಸ ಮಾಡುವುದು ಬಹಳ ಒಳ್ಳೆಯದು. ಇದಲ್ಲದೆ ತಂತ್ರಜ್ಞಾನ, ಬೋಧನೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಮಿಥುನ ರಾಶಿಯವರು ಉದ್ಯೋಗ ಮಾಡಿದರೆ ಬಹಳ ಉತ್ತಮ ಆಯ್ಕೆಯಾಗಿರುತ್ತೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ದಾದಿಯರು, ಸ್ವೀಪರ್ಗಳು, ತೋಟದ ಮಾಲಿಗಳು, ರಾಜಕಾರಣಿಗಳ ಕೆಲಸವನ್ನು ಆಯ್ಕೆ ಮಾಡಿಕೊಳ್ಬಹುದು. ಇದಲ್ಲದೆ ಪತ್ರಕರ್ತರಾಗಿಯೂ ಅವರು ಉತ್ತಮ ಕೆಲಸ ಮಾಡೋದಕ್ಕೆ ಸಾಬೀತಾಗ್ತಾರೆ. ಕಟಕ ರಾಶಿಯವರು ಕೆಲಸ ಮಾಡುವಾಗ ಭದ್ರತೆ ಮತ್ತು ಹಣ ಎರಡನ್ನೂ ನೋಡ್ತಾರೆ. ಅವರು ಉತ್ತಮ ಮೊತ್ತವನ್ನು ಗಳಿಸುವ ಸಾಮರ್ಥ್ಯವನ್ನು, ಅಂದರೆ ಉತ್ತಮ ಹಣವನ್ನು ಗಳಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಆದರೆ ಕಣ್ಣು ಮಿಟುಕಿಸುವುದರಲ್ಲಿ ಖರ್ಚು ಮಾಡ್ತಾರೆ. ವಾಸ್ತವದಲ್ಲಿ ಕರ್ಕಾಟಕ ರಾಶಿಯವರು ತಮ್ಮ ಹಣವನ್ನು ಹೂಡಿಕೆ ಮಾಡೋದಕ್ಕೆ ಸಿದ್ಧರಿಲ್ಲ. ಇವತ್ತು ಹೂಡಿಕೆ ಮಾಡಿದರೆ ನಾಳೆ ಹೆಚ್ಚಾಗುತ್ತೆ ಅನ್ನೋದರ ಬಗ್ಗೆ ನಂಬಿಕೆ ಇರೋದಿಲ್ಲ. ಕಟಕ ರಾಶಿಯವರು ಆರ್ಥಿಕ ತಜ್ಞರಾಗಿದ್ದರೆ ಬಹಳ ತರ್ಕಬದ್ಧವಾಗಿ ಸಮಯ ಮತ್ತು ಹಣವನ್ನು ನಿರ್ವಹಿಸ್ತಾರೆ. ಇನ್ನು ಸಿಂಹರಾಶಿ. ಪೂರ್ವ ದಿಕ್ಕನ್ನು ಸಿಂಹರಾಶಿಯ ಜನರಿಗೆ ಅನುಕೂಲಕರವಾದಂತಹ ದಿಕ್ಕು ಅಂತ ಪರಿಗಣಿಸಲಾಗತ್ತೆ. ಹಾಗೆ ಸಿಂಹರಾಶಿಯವರು ಸಾಮಾಜಿಕವಾಗಿ ಬಹಿರ್ಮುಖರಾಗಿದ್ದಾರೆ. ಅಲ್ಲದೆ ಅವರು ಏಕಾಂಗಿಯಾಗಿ ಕೆಲಸ ಮಾಡಬೇಕಾಗಿ ಬಂದರೆ ಅಂತಹ ಕಾರ್ಯವನ್ನು ನಿರ್ವಹಿಸುವುದನ್ನು ತಪ್ಪಿಸ್ತಾರೆ. ಅಂದರೆ ಏಕಾಂಗಿಯಾಗಿ ಕೆಲಸ ಮಾಡೋದಿಲ್ಲ. ಅವರ ಅಸಾಧಾರಣ ಅಂದರೆ ಸಿಂಹರಾಶಿಯವರ ಅಸಾಧಾರಣ ಸಂವಹನ ಕೌಶಲ್ಯ ಮತ್ತು ಆಂಗಿಕ ಭಾವಗಳು ಅವರನ್ನು ನಟನೆ, ನಿರ್ದೇಶನ, ನೃತ್ಯ, ಈವೆಂಟ್ ಯೋಜನೆ, ಈವೆಂಟ್ ಮ್ಯಾನೇಜ್ಮೆಂಟ್ ಮತ್ತು ಮಾಧ್ಯಮ, ಸಾರ್ವಜನಿಕ ಸಂಪರ್ಕ ಇತ್ಯಾದಿ ಕ್ಷೇತ್ರಗಳಲ್ಲಿ ಪರಿಣಿತರನ್ನಾಗಿ ಮಾಡುತ್ತೆ. ಹಾಗೆ ಇದು ಸಿಂಹರಾಶಿಯವರಿಗೆ ಉತ್ತಮ ವೃತ್ತಿ ಆಯ್ಕೆಗಳು ಮತ್ತು ವಿನ್ಯಾಸ, ಆ್ಯನಿಮೇಷನ್ನು, ಚಿತ್ರಕಲೆ, ಮಾಡ್ಲಿಂಗು ಇತ್ಯಾದಿ ಕ್ಷೇತ್ರಗಳಲ್ಲೂ ಕೂಡ ಚೆನ್ನಾಗಿ ಗುರುತಿಸಿಕೊಳ್ಳಬಹುದು. ಇನ್ನು ಕನ್ಯರಾಶಿ. ಕನ್ಯರಾಶಿಯ ಜನರು ತಮ್ಮ ವಿಶ್ಲೇಷಣಾತ್ಮಕ ಮನಸ್ಥಿತಿಗೆ ಹೆಸರುವಾಸಿಯಾಗಿದ್ದಾರೆ ಮತ್ತು ಅವರ ವೃತ್ತಿ ಜೀವನದ ಎತ್ತರವನ್ನು ತಲುಪುವ ಸಾಮರ್ಥ್ಯವನ್ನು ಕೂಡ ಹೊಂದಿದ್ದಾರೆ. ಹೆಚ್ಚಿನ ಬೆಳವಣಿಗೆ, ಆದಾಯ ಮತ್ತು ಅವಕಾಶಗಳನ್ನು ನೀಡುವ ವ್ಯವಹಾರವನ್ನು ಅವರು ಆಯ್ಕೆ ಮಾಡ್ತಾರೆ. ಆದ್ದರಿಂದ ಅವರು ಗಣಿತ, ಭೌತಶಾಸ್ತ್ರ, ಹಣಕಾಸು, ಇಂಜಿನಿಯರಿಂಗ್, ಸಂಶೋಧನೆ, ಔಷಧ, ವಾಸ್ತುಶಿಲ್ಪ, ಹೂಡಿಕೆ ಮತ್ತು ಷೇರು ಮಾರುಕಟ್ಟೆ ತಮ್ಮ ಅದೃಷ್ಟದ ಕ್ಷೇತ್ರ ಅಂತ ಹೇಳಲಾಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯ ಜನರು ನಾಯಕತ್ವ ಮತ್ತು ಸಾಂಸ್ಥಿಕ ಕೌಶಲ್ಯಗಳನ್ನು ಹೊಂದಿದ್ದಾರೆ ಮತ್ತು ಅಂತಹ ಪಾತ್ರಗಳನ್ನು ಚೆನ್ನಾಗಿ ನಿರ್ವಹಿಸ್ತಾರೆ. ಅಂತಹ ಜನರು ಅಂದರೆ ಅಂತಹ ತುಲಾರಾಶಿಯ ಜನರು ಯಾವಾಗಲೂ ಶಾಂತ, ಆಧ್ಯಾತ್ಮ ಅತ್ಯಾಧುನಿಕ ಮತ್ತು ಆಧ್ಯಾತ್ಮಿಕತೆ, ತಾಳ್ಮೆ, ಸಮತೋಲಿತ ಮತ್ತು ಸಾಮರಸ್ಯವನ್ನು ಹೊಂದಿರ್ತಾರೆ. ತುಲಾರಾಶಿಯವರು ನೈಸರ್ಗಿಕ ಕಲಾಕ ಕಲಾತ್ಮಕವಾದಂತಹ ಮತ್ತು ಸೌಂದರ್ಯದ ಪರಿಣಿತಿಯನ್ನು ಹೊಂದಿದ್ದಾರೆ. ಆದ್ದರಿಂದ ಅವರು ಸಾಮಾಜಿಕ ಸಂವಹನ ಮತ್ತು ಸಂಪರ್ಕವನ್ನು ಖಾತ್ರಿಪಡಿಸುವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಅಂದರೆ ಸಂವಹನ, ಸಾರ್ವಜನಿಕ ಸಂಪರ್ಕ ಇದು ಬಹಳ ಒಳ್ಳೆಯ ಕ್ಷೇತ್ರ. ಸಂಘಗಳಿಗೆ ಸಲಹೆ ಕೊಡುವಂಥದ್ದು, ಮಾರ್ಗದರ್ಶನ ಕೊಡುವಂಥದ್ದು. ಇದಕ್ಕಾಗಿ ಈ ಜನರು ಯಶಸ್ ಅಂದರೆ ಸಾಮಾನ್ಯವಾಗಿ ಯಶಸ್ವಿ ರಾಜತಾಂತ್ರಿಕ, ನ್ಯಾಯಾಧೀಶರು, ಸಾರ್ವಜನಿಕ ಸಂಪರ್ಕ ಸಲಹೆಗಾರ ಸಲಹೆಗಾರ ಮನಃಶಾಸ್ತ್ರಜ್ಞ ಅಥವಾ ಕಲಾವಿದರಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ ತುಲಾರಾಶಿಯವರಿಗೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ತಮ್ಮ ಶಿಸ್ತಿನ ಸ್ವರೂಪ ಮತ್ತು ವ್ಯವಸ್ಥಾಪಕ ಕೌಶಲ್ಯಗಳಿಗಾಗಿ ಯಾವಾಗಲೂ ಪ್ರಶಂಸೆ ಪಡ್ತಾರೆ. ಬೇಹುಗಾರಿಕೆ ಮತ್ತು ಪ್ರಶ್ನಿಸುವ ಚಟುವಟಿಕೆಗಳ ಬಗ್ಗೆ ಅವರಿಗೆ ಸಹಜ ಒಲವಿರುತ್ತೆ. ಹಾಗಾಗಿ ಈ ವೃಶ್ಚಿಕ ರಾಶಿಯ ಜನರು ವೈದ್ಯಕೀಯ ಸಂಶೋಧನೆ, ಮನೋವಿಜ್ಞಾನ, ಪತ್ರಿಕೋದ್ಯಮ, ವಿಶೇಷವಾಗಿ ತನಿಖಾ ಪತ್ರಿಕೋದ್ಯಮ, ಗಣಿಗಾರಿಕೆ, ತೈಲ ಮತ್ತು ಪುರಾತತ್ವ ಕ್ಷೇತ್ರಗಳಲ್ಲಿ ಉತ್ತಮ ವೃತ್ತಿ ಜೀವನವನ್ನು ಮಾಡಬಹುದು. ಇದರೊಂದಿಗೆ ವೃಶ್ಚಿಕ ರಾಶಿಯ ಜನರು ವೈದ್ಯರು, ಪರಿಸರ ತಜ್ಞರು ಮತ್ತು ಇಂಜಿನಿಯರ್ಗಳು, ನಾವಿಕರು, ಮಾರುಕಟ್ಟೆ ವಿಶ್ಲೇಷಕರು, ರೋಗಶಾಸ್ತ್ರಜ್ಞರು, ಸೈನಿಕರು ಮುಂತಾದ ಅಸಾಧಾರಣ ಕ್ಷೇತ್ರಗಳಲ್ಲಿ ಮೈಲುಗಲ್ಲು ನಿರ್ಮಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಧನುರಾಶಿ. ಧನುರಾಶಿಯ ಜನರು ಮಾಧ್ಯ ಮಧ್ಯಮ ಮತ್ತು ಆಧ್ಯಾತ್ಮಿಕ ಸ್ವಭಾವದವರಾಗಿರ್ತಾರೆ. ಧನುರಾಶಿಯ ಜನರು ಹೆಚ್ಚಿನ ಜನರು ಸರ್ಕಾರಿ ಸೇವೆಗಳಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ ಮತ್ತು ನ್ಯಾಯಾಧೀಶರು, ವಕೀಲರು, ಶಿಕ್ಷಕರು, ಶಿಕ್ಷಣ ತಜ್ಞರು, ಜ್ಯೋತಿಷಿಗಳು, ಬರಹಗಾರರು, ಭಾಷಣಕಾರರು, ರಾಜಕಾರಣಿಗಳು, ಧಾರ್ಮಿಕ ಶಿಕ್ಷಕರು, ಬೋಧಕರು ಇಂತಹ ಕ್ಷೇತ್ರಗಳಲ್ಲಿ ವೃತ್ತಿ ಜೀವನವನ್ನು ಧನುರಾಶಿಯವರು ಮಾಡಬಹುದು.
ಇನ್ನು ಮಕರ ರಾಶಿ. ಮಕರ ರಾಶಿಯವರು ವೃತ್ತಿ ಜೀವನ ನಡೆಸುವಲ್ಲಿ ಎಷ್ಟು ಶ್ರದ್ಧೆ ಹೊಂದಿರ್ತಾರಂದರೆ ಅವರು ತಮ್ಮ ಸಂಬಂಧಗಳನ್ನು ಮತ್ತು ವೈಯಕ್ತಿಕ ಜೀವನವನ್ನು ಅಪಾಯಕ್ಕೆ ತಳ್ತಾರೆ. ಅಷ್ಟು ವೃತ್ತಿ ಜೀವನದಲ್ಲಿ ಶ್ರದ್ಧೆ ಇರುತ್ತೆ. ಮಕರ ರಾಶಿಯ ಜನರು ತಮ್ಮ ಸಮಯ ಮತ್ತು ಹಣವನ್ನು ಹೇಗೆ ಚೆನ್ನಾಗಿ ಬಳಸಬೇಕು ಅಂತ ಗೊತ್ತಿರುತ್ತೆ. ಆದ್ದರಿಂದ ಹಣಕಾಸು ನಿರ್ವಹಣೆ, ಬ್ಯಾಂಕಿಂಗ್, ಬರವಣಿಗೆ, ಕಾನೂನು ಮತ್ತು ಆಡಳಿತ ಕ್ಷೇತ್ರದಲ್ಲಿ ಮತ್ತು ವಿಶ್ಲೇಷಣಾತ್ಮಕ ಮತ್ತು ಜಿಜ್ಞಾಸೆಯ ಮನಸ್ಸು ಮತ್ತು ನಿರ್ವಹಣಾ ಕೌಶಲ್ಯದಿಂದಾಗಿ ಅವರಿಗೆ ಉತ್ತಮ ವೃತ್ತಿಯ ಆಯ್ಕೆಗಳಾಗಿವೆ. ಅವರು ವಿಜ್ಞಾನ ಅಂದರೆ ಈ ಮಕರ ರಾಶಿಯವರು ವಿಜ್ಞಾನ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಉಜ್ವಲ ವೃತ್ತಿ ಜೀವನವನ್ನು ಮಾಡಬಹುದು. ಜೊತೆಗೆ ಮಾಧ್ಯಮ, ಜಾಹೀರಾತು ಇಂಥ ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡಬಹುದು. ಇನ್ನು ಕುಂಭರಾಶಿ. ಕುಂಭರಾಶಿಯ ಜನರು ಕೆಲಸ ಮಾಡುವಾಗ ಹೆಚ್ಚು ಉತ್ಸಾಹದಿಂದ ಇರ್ತಾರೆ ಮತ್ತು ವ್ಯಾಪಾರ ಉದ್ದೇಶಗಳಿಗಾಗಿ ತಮ್ಮ ಕಾಲ್ಪನಿಕ ಕೌಶಲ್ಯಗಳನ್ನು ಬಳಸುವ ಗುಣಮಟ್ಟವನ್ನು ಹೊಂದಿರ್ತಾರೆ. ಹಾಗಾಗಿ ನಟನೆ, ಬರವಣಿಗೆ, ಬೋಧನೆ, ಛಾಯಾಗ್ರಹಣ ಅಂದರೆ ಕ್ಯಾಮರಾ ಕ್ಯಾಮರಾ ವರ್ಕ್ ವರ್ಕಿಂಗು, ಹಾಗೆ ವಿಮಾನ ನಿರ್ವಾಹಕರಾಗಿ ವೃತ್ತಿಯನ್ನು ಮಾಡೋದು ಈ ಒಂದು ಕುಂಭರಾಶಿಯವರಿಗೆ ಬಹಳ ಸೂಕ್ತವಾದಂಥ ಕೆಲಸ. ಯಾವುದೇ ಕಠಿಣ ಮಾರ್ಗಸೂಚಿಗಳಿಲ್ಲದೆ ತಮ್ಮ ಆಲೋಚನೆಗಳನ್ನು ವ್ಯಕ್ತಪಡಿಸೋದಕ್ಕೆ, ಅನುಮಾನಗಳನ್ನು ಮುಕ್ತವಾಗಿ ಪರಿಹರಿಸಿಕೊಳ್ಳೋದಕ್ಕೆ ಅವರಿಗೆ ಅವಕಾಶ ಇರುವಲ್ಲಿ ಅವರಿಗೆ ಉತ್ತಮ ಕೆಲಸದ ವಾತಾವರಣ ಇರುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯ ಜನರು ತಮಗೆ ವಹಿಸಲಾಗಿರುವ ಯಾವುದೇ ಕೆಲಸವನ್ನು ಬಹಳ ಸಹಾನುಭೂತಿ ಮತ್ತು ಪರಿಪೂರ್ಣತೆಯಿಂದ ಮುಗಿಸ್ತಾರೆ. ಇದರಿಂದ ಅವರು ತಮ್ಮ ಬಗ್ಗೆ ಹೆಮ್ಮೆ ಪಡ್ತಾರೆ. ಅವರ ಬಹುಮುಖತೆಯನ್ನು ಪ್ರದರ್ಶಿಸುವಂಥ ಅವಕಾಶವನ್ನು ಪಡೀತಾರೆ. ಅಂತಹ ಜನರು ಅಂದರೆ ಮೀನರಾಶಿಯ ಜನರು ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡಲು ನಿರಂತರವಾಗಿ ಪ್ರಯತ್ನಿಸ್ತಾರೆ. ಹಾಗಾಗಿ ಅದಕ್ಕಾಗಿ ಅವರು ದತ್ತಿ ಕಾರ್ಯಗಳು ಮತ್ತು ಲೋಕೋಪಕಾರಿ ಚಟುವಟಿಕೆಗಳತ್ತ ಒಲವನ್ನು ತೋರ್ತಾರೆ. ಮತ್ತು ಅವರು ನಟ, ನರ್ತಕಿ, ಹಾಸ್ಯ ನಟ ಅಥವಾ ಸಂಗೀತಗಾರರಾಗಿ ಮನೋರಂಜನಾ ಕ್ಷೇತ್ರದಲ್ಲಿ ಉತ್ತಮ ಪ್ರದರ್ಶನ ನೀಡ್ತಾರೆ ಮತ್ತು ಹೆಚ್ಚು ಪ್ರಶಂಸೆಗೂ ಕೂಡ ಕಾರಣರಾಗ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.